ಸಿನಿಮಾ ಚ ಬರೋಬರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದ ಕಾನೂನು ಪ್ರಕಾರ ಕರೆಕ್ಟ್ ಅದ ಮಾಡಿದ್ದು. ಹಾಂ.
ಎಲ್ಲ ಫ್ಯಾಮಿಲಿ ಎಲ್ಲ ನೋಡ್ಬೋದಾ?
ಹಾಂ, ಎಲ್ಲರೂ ನೋಡಿ.
Thank you sir, thank you. Cinema.
Okay, so ಅಲ್ಟಿದೆ sir. ನಮ್ಮ ರೇಷ್ಮಕ್ಕ ಅವರು, ಈಗ ನಮ್ಮ ಹೀರೋ ಇರೋ ಅವರೆಲ್ಲ ಮಾಡಿರೋ ಲೆಕ್ಕಾಚಾರಕ್ಕೆ, ನಮ್ಮ ಸಚಿನ್ ಅಣ್ಣವರು ಮೇಕಪ್ ಮ್ಯಾನು ಅವರೆಲ್ಲ, ನವೀನ್ ಅಣ್ಣವರೆಲ್ಲ ಮಾಡಿರೋದು ನೋಡ್ರೆ ಅಲ್ಟಿ ಸರ್. ಅದ್ರ ಬಗ್ಗೆ ಎಳ್ಳೆ ಮಾತು ಮಾತಾಡೋ ತರ ಇಲ್ಲ. ಅಲ್ಟಿದೆ ಸರ್, ಬಿಡಿ ಸರ್, ಅದ್ರ ಬಗ್ಗೆ ಎಳ್ಳೆ ಮಾತೇ ಇಲ್ಲ ಸರ್. ನಮಗೆ ಫುಲ್ ಟೋಟಲ್ ಫಿಲಮ್ ಇಷ್ಟ ಆಯ್ತು ಸರ್. ಅದ್ರಲ್ಲಿ ಬೇರೆ ನಮ್ಮ ಮಲ್ಲಣ್ಣ ಅವ್ರು ಬೇರೆ ಎಲ್ಲ ಅಲ್ಟಿ ಮಾಡ್ಬಿಟ್ಟಿದ್ದಾರೆ. ಅದರೆಲ್ಲ ಟಮಾಟೆ ಹಣ್ಣು, ಈರುಳ್ಳಿ, ಆ, ಮತ್ತೇನೋ ಮಾಡ್ಯಾರ ಸರ್. ಎಲ್ಲ ಅಲ್ಟಿ ಇದೆ ಸರ್. ಅದ್ರಲ್ಲಿ ಎಳ್ಳೆ ಮಾತೇ ಇಲ್ಲ ಸರ್.
ಮತ್ತೆ ತುಂಬಾ ಚೆನ್ನಾಗಿತ್ತು.
ಕನ್ನಡ ಮೂವಿ ಪ್ರೋತ್ಸಾಹ ಕೊಡಿ, ಬಂದ್ ನೋಡಿ, ಎಲ್ರು ನೋಡಿ.
ಸರ್, ಸಖತ್ತಾಗಿದೆ ಆಕ್ಚುಲಿ. ತುಂಬಾ ಕ್ಲೈಮ್ಯಾಕ್ಸ್ ಎಲ್ಲ ಸಖತ್ತಾಗಿತ್ತು, ಆಕ್ಟಿಂಗ್ ಎಲ್ಲ ಸೂಪರ್ ಆಗಿತ್ತು. ಮತ್ತೆ ಸೆಕೆಂಡ್ ಮತ್ತೆ ಮೂವಿ ಬರುತ್ತೆ ಅಂತ ನಾನು ಅನ್ಕೊಂತಾ ಇದ್ದೀನಿ, ಅಷ್ಟೊಂದು ಚೆನ್ನಾಗಿತ್ತು.
ಆದಷ್ಟು ಎಲ್ರು ಮೂವಿ ಬಂದ್ ನೋಡಿ, ಕನ್ನಡ ಮೂವಿ ಬೆಳೆಸಿ ಉಳಿಸಿ. Thank you.
Movie ಚೆನ್ನಾಗಿದೆ. ಹೊಸ ಪ್ರಯತ್ನ, ಹೊಸ ಆಕ್ಷನು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಂದು ಥಿಯೇಟರ್ ನೋಡಿ, ಎಂಜಾಯ್ ಮಾಡಿ.
Nice, wonderful movie. Hero, he was good and uh, heroine was good. Yeah.
First day first movie ನೋಡಿ ಹೇಗೆ ಅನಿಸ್ತು?
ತುಂಬಾ ಖುಷಿ ಆಗ್ತಿದೆ ನನಗೆ. ಸ್ಟಾರ್ಟಿಂಗ್ ಬಂದಾಗ ತುಂಬಾ ಎಕ್ಸೈಟೆಡ್ ಆಗಿದೆ, ಭಯ ಆಗ್ತಾ ಇತ್ತು. ಬಟ್ ಎಲ್ಲರೂ ರೆಸ್ಪಾನ್ಸು, ಎಲ್ಲರೂ ಕಿರ್ಚ್ತಾ ಇದ್ದಿದ್ದು, ಫ್ಲವರ್ ಇಟ್ಕೊಂಡು ಎಂಜಾಯ್ ಮಾಡ್ತಿದ್ದು, ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಆ, ಇದೆಲ್ಲ ಫಸ್ಟ್ ಶೋ, ಫಸ್ಟ್ ಡೇ, ಎಲ್ಲರಿಗೂ ಸಿಗಲ್ಲ ಇಂಥ ಭಾಗ್ಯ ಅದು. ಇಂಥ ಮೂಮೆಂಟ್ ಮತ್ತೆ ನಾವು ಎಷ್ಟು ಒಂದು ಐದು ಶೋ ನೋಡಿದ್ರು ನಮ್ಗೆ ಇಷ್ಟು ಖುಷಿ ಆಗಲ್ಲ. ತುಂಬಾ ಖುಷಿ ಆಗ್ತಿದೆ. ನೀವೆಲ್ಲರೂ ನಮ್ಮ ಜೊತೆ ಕುತ್ಕೊಂಡು ಸಿನಿಮಾ ನೋಡಿ ತುಂಬಾ ಖುಷಿ ಆಯ್ತು. Thank you so much.
ಏ, ಸೂಪರ್ ಆಗಿದೆ, ಸೂಪರ್ ಆಗಿದೆ. ಆ, ಖುಷಿ ಆಯ್ತು. ಒಂದು ಸಸ್ಪೆನ್ಸ್ ಫಿಲಮ್ ಅಂತ ಹೇಳ್ಬೋದು. ಅಂದ್ರೆ ಮುಂದೆ ಏನಾಗುತ್ತೋ, ಮುಂದೆ ಏನಾಗುತ್ತೋ ಅಂತ ಹೇಳಿ ನೋಡ್ಬೋದು. ಇಡೀ ಫ್ಯಾಮಿಲಿ ಬಂದು ಎಲ್ಲ ನೋಡ್ಬೋದು. ಬಟ್ ಒಂದು ಹೀರೋಯಿನ್ ಕ್ಯಾರೆಕ್ಟರ್ ಆಗ್ಲಿ, ಒಂದು ಹೀರೋ ಕ್ಯಾರೆಕ್ಟರ್ ಆಗ್ಲಿ, ಅಚ್ಚೆ ಫಿಲಮ್ ಮಾಡಿರೋದು ತುಂಬಾ thanks ಅಂತ ಹೇಳ್ಬೋದು. ತುಂಬಾ ಖುಷಿ ಆಯ್ತು. ಫ್ಯಾಮಿಲಿ ಬಂದು ನೋಡುವಂತ ಫಿಲಮ್. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಆ, ತುಂಬಾ ಚೆನ್ನಾಗಿತ್ತು. ಅಂಡ್ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಸೆಂಟಿಮೆಂಟ್, ಫ್ರೆಂಡ್ ನ ಸಾಯಿಸ್ತಾರಲ್ಲ, ಆಗ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಅಂಡ್ ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಸೆಕೆಂಡ್ ಪಾರ್ಟ್ ಬರುತ್ತೆ ಅಂತ. ಕ್ಯೂರಿಯಾಸಿಟಿ ಆಗಿದೆ ಸೆಕೆಂಡ್ ಪಾರ್ಟ್.
ಫುಲ್ ಎಂಜಾಯ್ ಮಾಡ್ತಿದ್ದಾರೆ ಎಲ್ರು. ಥಿಯೇಟರ್ ಎಂಜಾಯ್ ಮಾಡಿದ್ರು, ಫ್ರೆಂಡ್ಸ್ ಎಲ್ಲ ಫುಲ್ ಖುಷಿ ಪಟ್ಬಿಟ್ಟಿದ್ದಾರೆ. ಫಸ್ಟ್ ಸಿನಿಮಾ ಇಷ್ಟೊಳ್ಳೆ ರೆಸ್ಪಾನ್ಸ್ ಬರ್ತಿದೆ, ಹೇಗೆ ಅನಿಸ್ತಾ ಇದೆ?
ಖುಷಿ ಮೇಡಮ್, ಖುಷಿ ಆಗತ್ತಲ್ವಾ ನಮ್ಗೆ? ಏನಿದ್ರು ಯಾವತ್ತಿದ್ರು ನಮ್ ಜನಗಳು ಅವ್ರದ್ದು ಖುಷಿ, ಅವ್ರ ಚಪ್ಪಾಳೆ ಸಿಕ್ಕಿದ್ರೆ ನಮಗ್ ಖುಷಿ. ನಾವೇನು ಕಷ್ಟಪಟ್ಟಿರ್ತೀವಿ, ಇಲ್ಲ ಏನು ನಾವು ಕೆಲಸ ಮಾಡಿರ್ತೀವಿ, ಅದ್ರಲ್ಲಿ ಇವ್ರದ್ದೆಲ್ಲ ಒಂದು ವಿಜಿಲು, ಒಂದು ಕಿರ್ಚಾಟದಲ್ಲೇ ಎಲ್ಲ ಮರ್ತೋಗಿರುತ್ತೆ ಮೇಡಮ್.
ಹೈಲೈಟ್ ಆಗಿದ್ದು ಸಿಕ್ಕಾಪಟ್ಟೆ ಡೈಲಾಗ್ಗಳು.
<laughs> Thank you, thank you so much ma'am. ಹಾಗೆ.
ಒಂದೊಂದು ಡೈಲಾಗ್ ಬೆಂಕಿ ಬೆಂಕಿ ತರ ಇತ್ತು. ನಿಮ್ಗೆ ಹೇಗೆ ಅನಿಸ್ತಾ ಇತ್ತು?
ಈಗ ಮಜಾ ಬಂತು.
ಸಿಕ್ಸ್ ಫೀಟ್ ಬೇರೆ, ಅಲ್ಲೂ ಬೇರೆ ಬಿಲ್ಡಪ್ ಕೊಟ್ಬಿಟ್ಟಿದ್ದೀರಾ. ಸೊ
ನಮ್ ಡೈರೆಕ್ಟರ್ ಮ್ಯಾಮ್ ಅದು. ಆಕ್ಚುಲಿ ನಮ್ ನಿರ್ದೇಶಕರು ಆರಡಿ ಕಟೌಟ್ಗೆ ಬಿಲ್ಡಪ್ ಕೊಟ್ಟೆ ಮಾಡಿದ್ದಾರೆ ಚೆನ್ನಾಗಿ.
ನೀವ್ ಎಂಜಾಯ್ ಮಾಡಿದ್ರಾ?
ನಾ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ, ತುಂಬಾ ಎಂಜಾಯ್ ಮಾಡಿದೆ. ಲೈಫಲ್ಲಿ ಫಸ್ಟ್ ಟೈಮ್ ಈ ತರ ದೊಡ್ಡ ಹಬ್ಬ ನಾನು ನೋಡಿರೋದು actually.
Okay, all the best.
Thank you.
ತುಂಬಾ ಚೆನ್ನಾಗಿದೆ ಮೂವಿ. ಪಾರ್ಟ್ ಟೂ ಬೇರೆ ಬರ್ತಿದೆ, ವೇಟ್ ಮಾಡ್ತಾ ಇದೀವಿ. ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. Very nice.
ಚೆನ್ನಾಗಿದೆ ಮೂವಿ, ನೋಡ್ಬೋದು, ಎಲ್ಲಾರು ನೋಡ್ಬೋದು. ಎಲ್ಲ ಆಕ್ಷನ್ ಸಖತ್ತಾಗಿದೆ, ಹೀರೋದು ಮತ್ತೆ ಹೀರೋಯಿನ್ ಚೆನ್ನಾಗಿದೆ ಮೂವಿ.
ಎಲ್ರಿಗೂ ನಮಸ್ಕಾರ. First day first show ನನಗೂ ತುಂಬಾ ಕ್ಯೂರಿಯಾಸಿಟಿ ಇತ್ತು, ಸೊ ಸೋನಿ ಅನ್ನೋ ಪಾತ್ರನ ಹೇಗೆ ಆಡಿಯನ್ಸ್ ತಗೋತಾರೆ ಅಂತ. ಸೊ ಫೈನಲಿ ತುಂಬಾ ಖುಷಿ ಆಗ್ತಾ ಇದೆ, ಆ ಪಾತ್ರ ಕನೆಕ್ಟ್ ಆಗಿದೆ ಆಡಿಯನ್ಸ್ ಅಂತ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ವಿಷುವಲ್ ಬ್ಯಾಕ್ ಗ್ರೌಂಡ್ ನಾಯ್ಸ್ ಬರ್ತಿತ್ತು, ಸೋನಿ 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 ಅಂತ. That's I am so glad. ತುಂಬಾ ಖುಷಿ ಆಗ್ತಾ ಇದೆ. Thank you.